Somewhere the cost bearing has to come. ಎಲ್ಲದಕ್ಕೂ ಬರೋದು ಸ್ಟ್ರೈಕ್ ಮಾಡೋದು, ಎಲ್ಲದಕ್ಕೂ ಬರೋದು ಸ್ಟ್ರೈಕ್ ಮಾಡಿದ್ರೆ ಮತ್ತೆ ಜಿ ಎಸ್ ಟಿ ಮೇಲೆ ಯಾಕೆ ಸ್ಟ್ರೈಕ್ ಮಾಡಲಿಲ್ಲ ಮೊನ್ನೆ? ಯಾಕವರು ಸೆಕೆಂಡ್ ಹ್ಯಾಂಡ್ ಗಾಡಿಗಳ ಮೇಲೆ ಮತ್ತೆ ಜಿ ಎಸ್ ಟಿ ಹಾಕಿದ್ರಲ್ಲ, ಅವಾಗ ಯಾಕೆ ಏನಿತ್ತು ಇವರು ಸುಮ್ಮನೆ ಇರ್ಬೇಕು ಅವಾಗ? Why did they impose second hand vehicle ಖರೀದಿ ಮೇಲೆ ಜಿ ಎಸ್ ಟಿ ಯಾಕೆ ಇಂಪೋಸ್ ಮಾಡಿದ್ರೆ? ನೀವು ಯಾರನ್ನ ಕೇಳಿದ್ರೆ ಹೋಗಿ ಅವರಿಗೆ? Did you ask them question? ಕೇಳ್ರಿ ಅವ್ರಿಗೆ, ಯಾಕೆ ಅವ್ರು ಯಾಕೆ ಉತ್ತರ ಕೊಡಬಾರ್ದು ಅದಕ್ಕೆ? ನಿರ್ಮಲಾ ಸೀತಾರಾಮನ್ ಅವ್ರು ಬಂದು ಹೇಳಿದ್ರಲ್ಲ, ಮೈ ಪ್ಯಾಜ್ ನೈ ಖಾತಿ ಹೂ ಮೈ ಅಂದ್ರೆ ಉಳ್ಳಾಗಡ್ಡಿ ತಿನ್ನಂಗಿಲ್ಲ ನೀವು ಯಾರು, ನೀವು ತಿನ್ನಂಗಿಲ್ಲ ಅಂದ್ರೆ ಉಳ್ಳಾಗಡ್ಡಿ. ಈ ಥರ ಯಾರನ್ನ ಮಾತಾಡ್ಬೋದು ಫೈನಾನ್ಸ್ ಮಿನಿಸ್ಟ್ರು? ಅದು ಪಾರ್ಲಿಮೆಂಟಲ್ಲಿ ಹೇಳ್ತಾರೆ, I don't come from such family where I not eat onion, my ಪ್ಯಾಜ್ ನೈ ಖಾತಿ. ಈ ಥರ ಹೇಳೋ ಆರ್ಕಿ ಉತ್ತರ ಹೇಳೋ ಬಿಡೋದಾ? ಏನು ಇವ್ರು ಏನು ಮಾತಾಡಿದ್ರೆ ನಡೀತೈತೇನ್ರಿ? ನೋಡ್ರಿ, ಈ ದೇಶ ಕೊಳ್ಳೆ ಹೊಡಿತಕ್ಕಂಥ ಕೆಲಸ ಬಿಜೆಪಿ ಮಾಡ್ತಾ ಇದೆ. ಕೇಂದ್ರ ಸರ್ಕಾರದ ದುಬಾರಿ ಏನು ಆಗಿರ್ತಕ್ಕಂಥ ಈ ರಾಜ್ಯಗಳು ಸಫರ್ ಆಗ್ತಕ್ಕಂಥದ್ದು because of central government ಪಾಲಿಸಿನೇ. ನಾಳೆ ಸಬ್ಸಿಡಿ ಜಾಸ್ತಿ ಮಾಡಿಕೊಡ್ರಿ, ಯಾಕೆ ಮಾಡಬಾರ್ದು ಸಬ್ಸಿಡಿ ಜಾಸ್ತಿ? ನೀವು ಪ್ರೆಸಿಡೆಂಟ್ ಇರ್ತಕ್ಕಂಥ ನಮ್ಮ ಸರ್ಕಾರಗಳು ತೊಂಬತ್ತು ಸಾವಿರ ಕೋಟಿ ಸಬ್ಸಿಡಿ.